ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಹಲವು ಪ್ರಮುಖ ಪ್ರೇಕ್ಷಣೀಯ ತಾಣಗಳಿವೆ. ಹಿಂದಿನ ಕಾಲದ ವಾಸ್ತುಶಿಲ್ಪವನ್ನು ನೋಡುವುದೇ ಒಂದು ಅದ್ಭುತ. ನಾವಿಂದು ಮೇಲ್ಕೋಟೆಗೆ ಬಂದಿದ್ದೀವಿ. ಆ ಮೇಲ್ಕೋಟೆಯ ಚೆಲುವನಾರಾಯಣ ಸ್ವಾಮಿಯ ದೇವಸ್ಥಾನ ನೋಡೋಣ, ನಿಮಗೂ ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ಕೆಲವೊಂದು ಅದ್ಭುತ ವಿಚಾರಗಳನ್ನು ಹೇಳ್ತೀನಿ. ಈ ವೈಷ್ಣವ ಧರ್ಮಕ್ಕೆ ಸೇರಿದ ಈ ಚೆಲುವನಾರಾಯಣ ಸ್ವಾಮಿ ವಿಷ್ಣುವಿನ ದೇವಾಲಯವಾಗಿದೆ. ಇಲ್ಲಿಯ ಕಂಬಗಳು ಬಹಳ ಅದ್ಭುತವಾಗಿದೆ. ಕಲಾಕೃತಿಗಳನ್ನು ನೀವು ನೋಡಬೇಕು ಬಂದಾಗ. ಆ ದೇವಸ್ಥಾನದ ಮೇಲ್ಭಾಗದಲ್ಲೂ ಎಲ್ಲ ವಿಗ್ರಹಗಳು ವಿರೂಪ ಮಾಡಲಾಗಿದೆ. ಇಲ್ಲಿಯ ಕಂಬಗಳು ನಿಮಗೆ ಒಂದು ಒಂದು ಚಿಕ್ಕ ಚಿಕ್ಕದಾಗಿ ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿಯ ಕಂಬಗಳು ಒಂದೊಂದು ವಿಶೇಷವಾಗಿದೆ, ಒಂದೊಂದು ಒಂದೊಂದು ರೀತಿಯ ಕಂಬಗಳಾಗಿವೆ. ಬಹಳ ಅದ್ಭುತವಾಗಿದೆ. ಇದು ವಿಷ್ಣುವರ್ಧನ, ಹೊಯ್ಸಳ ದೊರೆ ವಿಷ್ಣುವರ್ಧನ ಇನ್ನು ಜೀರ್ಣೋದ್ಧಾರ ಮಾಡಿದೆ ಅಂತೇಳಿ ಹೇಳಲಾಗ್ತದೆ. ಉಗ್ರ ನರಸಿಂಹರ ಒಂದು ಮೂರ್ತಿ ಕೆತ್ತಿದ್ದಾರೆ. ಸೊ ಇಲ್ಲಿ ಒಂದೇ ಕಲ್ಲಲ್ಲಿ ಆ ಏನು ಕಂಬಗಳನ್ನ ಹೇಗೆ ಕೆತ್ತಿದ್ದಾರೆ ಅಂದ್ರೆ ಬಹಳ ನೋಡ್ಬೋದು. ಮೇಲೆ ನರಸಿಂಹಸ್ವಾಮಿ ಇದ್ದಾರೆ. ಸೊ ಬಹಳ ಅದ್ಭುತವಾದಂಥ ಒಂದೇ ಕಲ್ಲಿನಲ್ಲಿ ಕೆತ್ತಿದಂಥ ಆ ಒಂದು ಏನು ನರಸಿಂಹಸ್ವಾಮಿ ವಿಗ್ರಹ. ಇಲ್ಲೂ ಕೂಡ ಆ ವಿಷ್ಣುವಿನ ಅವತಾರಗಳನ್ನ, ರಾಮನ ಅವತಾರ ಇರ್ಬೋದು, ಕೆಲವು ಎಷ್ಟು ಅವತಾರಗಳು ಇಲ್ಲಿ ಕೆತ್ತಿದ್ದಾರೆ. ಸೊ ಬಹಳ ನೋಡ್ಬೋದು, ಬಹಳ ಅದ್ಭುತವಾಗಿದೆ. ಆ ಮೇಲ್ಕೋಟೆಯಲ್ಲಿ ಇರುವಂಥ ಕಲ್ಲುಗಳು ಒಂದೊಂದು ವಿಶೇಷವಾಗಿದೆ ವಿಶೇಷವಾಗಿದೆ ಮತ್ತು ಅದ್ಭುತವಾಗಿದೆ. ಬೇಲೂರು ಹಳೆಬೀಡಲ್ಲೆಲ್ಲ ನೋಡ್ತೀವಿ, ಪ್ರತಿಯೊಂದರಲ್ಲೂ ವಿಶೇಷ ಕಾಣುತ್ತೆ. ಬಟ್ ಇಲ್ಲಿ ಒಂದೊಂದು ಕಂಬಗಳು ಒಂದೊಂದು ವಿಶೇಷವಾಗಿ ತೋ ಕಾಣ್ಬೋದು, ಇಲ್ಲಿ ನೋಡ್ಬೋದು ನೀವು, ಬಹಳ ಅದ್ಭುತವಾಗಿದೆ. ಮೇಲ್ಕೋಟೆಯ ಚೆಲುವನಾರಾಯಣ ಸ್ವಾಮಿ ಆ, ಈ ಒಂದು ಕಂಬಗಳಿಗೆ ಒಂದು ವಿಶೇಷ ಅಂತ ಹೇಳ್ಬೋದು. ಕೆಲವು ಕಂಬಗಳಲ್ಲಿ ಶಿಲ್ಪಿ ತನ್ನ ಹೆಸರುಗಳನ್ನು ಬರ್ಕೊಂಡಿದ್ದಾನೆ. ಆ, ನೋಡ್ಬೋದು ಇಲ್ಲಿ ಬಹಳ ಅದ್ಭುತವಾದ ಕಲಾಕೃತಿಗಳು. ಒಂದೊಂದು ಕಂಬಗಳು ಒಂದೊಂದು ವಿಶೇಷವಾಗಿದೆ, ಒಂದೊಂದು ರೂಪವನ್ನ ಕಾಣಿದೆ ಅಂತ ಇಲ್ಲಿ ನೋಡ್ಬೋದು.
ಆಂಜನೇಯ ಸ್ವಾಮಿ ಅದು ಸ್ಟೋರ್ ರೂಮ್ ಇದೆ ಈ ಕಡೆ ಈ ಕಡೆ ಸ್ಟೋರ್ ರೂಮ್, ಈ ಕಡೆ ಲೆಕ್ಕ ಬರೆಯೋ ರೂಮ್. ಅದಕ್ಕೆ ಉಗ್ರಾಣದ ಆಂಜನೇಯ ಸ್ವಾಮಿ.
ಉಗ್ರ ಆಂಜನೇಯ, ಉಗ್ರಾಣ,
ಉಗ್ರಾಣ ಉಗ್ರಾಣ ಸ್ಟೋರ್ ರೂಮ್. ಇದು ಅಕ್ಕಿ ಬೆಲ್ಲ ಎಲ್ಲ ಇದೆ. ಇದು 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 ಹಾಂ ಇದು ಲೆಕ್ಕ ಬರೆಯೋ ರೂಮ್ ಇಷ್ಟಾಯ್ತು ಅಂತ. ಅದಕ್ಕೆ ಉಗ್ರಾಣದ ಆಂಜನೇಯ ಸ್ವಾಮಿ.
ಉಗ್ರನ ಆಂಜನೇಯ ಅಂತ ಹೇಳಿ.
ಇವರು ಸಹ ಇದು ಹೊಯ್ಸಳ ಕಾಲದ ಇದು ಸಾವಿರ ವರ್ಷದ ದೇವಸ್ಥಾನ. ರಾಮಾನುಜಾಚಾರ್ಯ ಜೀರ್ಣೋದ್ಧಾರ ಅದು ಸಾವಿರ ವರ್ಷ ಆಯಿತು. ಬಿಟ್ಟಿದ್ದೇವ ಅಂತೆ ಕಟ್ಟಿಸಿದ್ದು. ಅಕ್ಕದೇನು ಕೊಡೋದೆ, ಅಕ್ಕ ಅದು ದುಡ್ಡು ಅದು ಇಬ್ಬರು ಕಟ್ಟಿಸ್ಬೇಕು ಅಂತ ಕೊಳ. ಅಕ್ಕ ದುಡ್ಡು ಲೆಕ್ಕ ಹಾಕ್ತಾರೆ, ತಂಗಿ ದುಡ್ಡು ಲೆಕ್ಕ ಹಾಕಲ್ಲ. ಅಲ್ಲಿ ಅಕ್ಕಂದು ಕೈ ಕಾಲು ಮುಖ ತೊಳೆದು ಬಟ್ಟೆ ಒಗೆದಿರ್ದು, ತಂಗಿದು ಇದು ದೇವರ ಅಭಿಷೇಕಕ್ಕೆ ಬರುತ್ತೆ.
ಸೊ ನೀವು ಇಲ್ಲಿ ಕಂಬಗಳು ನೋಡ್ಬೋದು, ಪ್ರತಿಯೊಂದು ಕಂಬಗಳು ಕೂಡ ಬಹಳ ವಿಶೇಷವಾಗಿದೆ. ಈ ಬೇಲೂರಲ್ಲಿ ಶಿಲ್ಪಕಲೆಗಳು ಬಹಳ ಅದ್ಭುತವಾಗಿದೆ. ಯಾಕಂದ್ರೆ ಬೇಲೂರು ರಾಜ ಆ, ಏನು ಕಟ್ಸುವಂತ ರಾಜನೇ ವಿಷ್ಣುವರ್ಧನ ಇಲ್ಲಿ ಕಟ್ಸಿರೋದು. ಹಾಗಾಗಿ ಅವನು ತನ್ನ ದೃಷ್ಟಿಕೋನವನ್ನ ಆ, ಒಂದೊಂದು ಕಲ್ಲುಗಳಲ್ಲಿ ಕಂಬಗಳಲ್ಲೇ ಮಾಡಿದ್ದಾರೆ. ಪ್ರತಿಯೊಂದು ಕಂಬಗಳನ್ನು ನೀವು ನೋಡ್ಬೋದು. ಕೆಲವು ಇನ್ನೆಲ್ಲ ಇಲ್ಲಿ ಕೆತ್ತಕ್ಕೋಸ್ಕರ ಕೆಲವೆಲ್ಲ ಕಡೆ ಎಲ್ಲ ಹಾಗೆ ಬಿಟ್ಟಿದ್ದಾರೆ. ಸೊ ನೀವು ನೋಡ್ಬೋದು. ಸೊ ಇದು ನೋಡಿ, ಇದು ಕೂಡ ವಿಶೇಷ. ಒಂದು ಕಂಬ ಹೇಗಿದೆ, ಇನ್ನೊಂದು ಕಂಬ ಅದೇ ರೀತಿ ಇಲ್ಲ. ಸೊ ಕಂಬಗಳಲ್ಲೇ ಡಿಫ್ರೆಂಟ್ ಆಗಿದೆ. ಸೊ ಬಹಳ ಇದು ಹಾರ್ಡ್ ಸ್ಟೋನ್ ಅನ್ಸುತ್ತೆ. ಸೊ ಹಾರ್ಡ್ ಸ್ಟೋನ್ ಆದ್ರಿಂದ ಆ ಕಲ್ಲು ಹೇಗಿದೆ ನೋಡಿ. ಸೊ ಇದೆಲ್ಲ ಬಹಳ ಅದ್ಭುತವಾಗಿದೆ. ಆ, ಆ, ಒಂದೇ ಕಲ್ಲಲ್ಲಿ ಮೇಲವರೆಗೂ ಕೆತ್ತಿದ್ದಾರೆ ಫುಲ್ಲು. ಇಲ್ಲಿ ನೋಡಿ, ಆ ಮೇಲೆ ಎಷ್ಟೇನು ಗಾರೆಯಿಂದ ಮಾಡಿದಂತಹ ಏನ್ ಚಿತ್ರಣ ಏನ್ ಕಾಣ್ತಾ ಇದೆ, ಅದು ಪ್ರತಿಯೊಂದಕ್ಕೂ ಕೈಗಳನ್ನ ಮತ್ತೆ ಕಾಲುಗಳನ್ನ ಡ್ಯಾಮೇಜ್ ಮಾಡಿದ್ದಾರೆ. ಇದೆಲ್ಲ ಆ, ದಾಳಿಕೋರರು ದಾಳಿ ಮಾಡಿದಾಗ ಆದಂತ ಡ್ಯಾಮೇಜ್ಗಳು ಪ್ರತಿಯೊಂದು ಕೂಡ ಎಲ್ಲೂ ಕೂಡ ಆ, ಸ್ಪಷ್ಟವಾಗಿ ಕಲ್ಲುಗಳನ್ನು ನಮಗೆ ಕಾಣಸಿಗಲ್ಲ. ಯಾಕಂದ್ರೆ ಇವೆಲ್ಲ ದಾಳಿಕೋರರಿಂದ ದಾಳಿ ನಾಶವಾಗಿದ್ದಂತೇಳಿ ಗೊತ್ತಾಗುತ್ತೆ. ಸೊ ಎಲ್ಲೂ ಕೂಡ ಆ, ನಮಗೆ ಸಂಪೂರ್ಣದ ಒಳ್ಳೆಯ ಚಿತ್ರಗಳನ್ನು ಕಾಣಲ್ಲ. ಸೊ ದೇವಸ್ಥಾನ ಸುತ್ತ ಪ್ರತಿಯೊಂದು ಕಲ್ಲುಗಳನ್ನ, ಮೂರ್ತಿಗಳನ್ನ, ಮನುಷ್ಯನ ವಿಗ್ರಹ ಎಲ್ಲಿದೆ ಅಲ್ಲೆಲ್ಲ ವಿಗ್ರಹಗಳನ್ನೆಲ್ಲ ಡ್ಯಾಮೇಜ್ ಮಾಡಿದ್ದಾರೆ. ಆ, ಇಲ್ಲೊಂದು ವಿಶೇಷವಾದಂತಹ ಒಂದು ಕಂಬ ಇದೆ. ಈ ಕಂಬದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಅಂದ್ರೆ ನಮ್ಮ ಕೈ ಸಹ ಪಾಸ್ ಆಗ್ಬೋದು ಆ ರೀತಿ ಆ ರೀತಿ ಒಂದೊಂದು ಕಲ್ಲುಗಳನ್ನ ಬಹಳ ಚೆನ್ನಾಗಿ ಆ ಜೋಡಿಸಿಟ್ಟಾಗಿ ಕಲ್ಲುಗಳನ್ನ ಮಾಡಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು. ಸೊ ಬಹಳ ಚೆನ್ನಾಗಿದೆ ನೋಡಿ. ಚಿಕ್ಕ ಒಂದು ಅಂದ್ರೆ ಇಲ್ಲಿ ಕೈ ಸಹ ಬೆರಳು ಸಹ ಹಾಕ್ಬೋದು, ಅಷ್ಟು ಸೂಕ್ಷ್ಮ ಕೆತ್ತನೆ ಕಂಡಿದ್ದಾರೆ. ಇಲ್ಲೂ ಕೂಡ ಕೈ- ಕೈಯನ್ನ ಹಾಕ್ಬೋದು, ಅಷ್ಟು ಅದ್ಭುತವಾಗಿದೆ. ಸೊ, ಏನು ವಿಷ್ಣುವಿನ ಅವತಾರವನ್ನ ಹೇಗೆ ಆರಾಧಿಸ್ತಿದ್ರು ಅಂತ ಹಿಂದಿನ ಕಾಲದಲ್ಲಿ ನೀವು ನೋಡ್ಬೋದು.
ಕೆತ್ತನೆ ಮಾಡ್ಬೇಕಾದ್ರೆ ಎಲ್ಲಾದ್ರೂ ಸ್ವಲ್ಪ ಡ್ಯಾಮೇಜ್ ಆದರೆ ಸಂಪೂರ್ಣವಾಗಿ ಹಾಳಾಗ್ತಿತ್ತು. ಮತ್ತು ಆದರೆ ಈ ಏನು ಶಿಲ್ಪಿ ಇದ್ದಾರೆ ಭಾಳ ಎಕ್ಸ್ಪರ್ಟ್ ಆಗಿರ್ತಿದ್ರು ಮತ್ತು ತುಂಬ ಕ ಶ್ರದ್ಧೆಯಿಂದ ಮಾಡ್ತಿದ್ರು ಅಂತ ಹೇಳ್ಬೋದು. ಆ, ಇಲ್ಲಿಯ ಒಂದು ಒಂದು ಅದ್ಭುತವಾದಂತಹ ಕಲಾಕೃತಿಗಳಿಗೆ ಆ, ಎಷ್ಟು ಜನ ಮಾರು ಹೋಗಿದ್ದಾರೆ ಅಂದರೆ ಇಲ್ಲಿ ಹಲವು ಚಿತ್ರಗಳ ಶೂಟಿಂಗ್ ಸಹ ಆಗಿದೆ. ಚೆಲುವನಾರಾಯಣ ಸ್ವಾಮಿ ಆ, ಒಂದು ಆ, ಚೆಲುವನ್ನ ಇಲ್ಲಿ ನಾವು ನೋಡ್ಬೋದು.
ಇಲ್ಲಿ ನೋಡಿ, ಬಹಳ ಅದ್ಭುತವಾದಂತಹ ಒಂದು ಕಂಬ ಇದು, ಬಹಳ ಅದ್ಭುತವಾಗಿದೆ. ಏ, ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಜವಾಗ್ಲೂ ಬಹಳ ಹಿಂದಿನ ಕಾಲದಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಕೈ ಬೆರಳುಗಳನ್ನು ಸಹ ಹಾಕ್ಬೋದು. ಹಾಗೆ ಈ ಒಂದು ಕೆತ್ತಿದ್ದಾರೆ. ಬಹಳ ಆಕಾರಗಳು ನೋಡಿ, ಎಷ್ಟು ಸ್ಟೆಪ್ ಅಂದ್ರೆ ಅಳತೆಗಳು ಕೂಡ ಕೂಡ ಬಹಳ ಚೆನ್ನಾಗಿ ಪೆನ್ಸಿಲ್ ಅಲ್ಲಿ ಲೈನ್ ಗೆರೆ ಹಾಕ್ದಾಗೆ ಅದ್ಭುತವಾಗಿ ಮಾಡಿದ್ದಾರೆ. ಕೈ ಬೆರಳುಗಳನ್ನ ಹಾಕ್ಬೋದು. ಇಲ್ಲಿ ಒಂದೊಂದು ಕಲ್ಲುಗಳು ಕೂಡ ನಮಗೆ ಆಗಿನ ಕಾಲದ ಶಿಲ್ಪಿಗಳ ಒಂದು ಆ ಎಷ್ಟು ಕಷ್ಟಪಟ್ಟು ಕೆತ್ತಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದು.
ಸೊ ನನ್ನ ಹಿಂದೆ ಕಾಣಂತ ಒಂದೊಂದು ಕಂಬಗಳು ಕೂಡ ಬಹಳ ಅದ್ಭುತವಾಗಿ ಬಂದಿದೆ. ಸೊ ನೀವು ಕಲ್ಲುಗಳನ್ನ ನೋಡ್ಬೋದು, ಕೆತ್ತನೆಗಳು ಕೂಡ ಹೇಗೆ ಕಾಣ್ತದೆ ಅಂದ್ರೆ ಸೊ ಒಂದೊಂದು ಬಹಳ ಸೂಕ್ಷ್ಮ ಕಾಣುತ್ತೆ, ಬಹಳ ಚೆನ್ನಾಗಿ ಕೆತ್ತಿದ್ದಾರೆ. ಸೊ ಇದನ್ನ ಕಂಬಗಳಲ್ಲಿ ಇದು ವಿಶೇಷವಾಗಿ ಅಂತಂದ್ರೆ ಆ ಕಂಬಗಳ ಮಧ್ಯೆ ಒಂದು ಕಂಬವನ್ನ ಮಾಡಿದ್ದಾರೆ. ಸೊ ಬಹಳ ಶಿಲ್ಪಿಗಳ ಒಂದು ಕಲ್ಪನೆ ಬಹಳ ಬಹಳ ಅದ್ಭುತವಾಗಿದೆ. ಇಲ್ಲಿ ಅಂತೂ ಏನು ದಾರ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಸೂಕ್ಷ್ಮವಾಗಿ ತೋರಿಸಿದ್ದಾರೆ. ಸೊ ನೋಡ್ಬೋದು, ಬಹಳ ವಿಷ್ಣುವಿನ ಅವತಾರಗಳನ್ನು ಕೂಡ ಕೆತ್ತಿದ್ದಾರೆ. ಜೊತೆಗೆ ನೋಡಿ ಇಲ್ಲೊಂದು ಕಟ್ಟಾಗಿದೆ. ಸೊ ಮೋಸ್ಟ್ಲಿ ಇದು ದಾಳಿಕೋರರು ಮಾಡಿದಾಗ ಕಟ್ಟಾಗಿರ್ಬೋದು. ಸೊ ಇಲ್ಲೆಲ್ಲ ನೋಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ಸೊ ಈ ಈ ಮೇಲ್ಕೋಟೆಯ ಈ ದೇವಸ್ಥಾನ ಏನಿದೆ, ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನದಲ್ಲಿ ಅದ್ಭುತಗಳಂದ್ರೆ ಈ ಹೆಸರು ಬರೋ ಕಾರಣನೇ ಇಲ್ಲಿರೋ ಕಂಬಗಳಿಗೆ ಹೆಸರುವಾಸಿ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಅದ್ಭುತವಾದಂತ ಇದು ನೋಡಿ ಎಷ್ಟು ಸೂಕ್ಷ್ಮ ಕೆತ್ತನೆ ಇಲ್ಲಿ ಕಾಣ್ಬೋದು ನೀವು ಇಲ್ಲಿ. ಸೊ ಮ ಕೆಲವು ಪ್ರತಿಯೊಬ್ಬರು ಕೂಡ ಇದನ್ನ ಸೂಕ್ಷ್ಮ ಗಮನಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಸೊ ಹಾಗೆ ದೇವರ ದರ್ಶನ ಮಾಡ್ಕೊಂಡು ಹೋದ್ರೆ ಅಷ್ಟು ಸೂಕ್ಷ್ಮ ಗೊತ್ತಾಗಲ್ಲ ಇಲ್ಲಿ. ಸೊ ನೀವು ನೋಡ್ಬೋದು, ಬಹಳ ಚೆನ್ನಾಗಿದೆ. ಸೊ ಕೆಲ ಕಡೆ ಎಲ್ಲ ದಾಳಿಕೋರರಾದಾಗ ಸೂಕ್ಷ್ಮ ಕೆತ್ ಕೆತ್ತಾಗಿ ನಿಲ್ಲಿಸಿದ ಮೇಲೆ ಇದೆಲ್ಲ ಕಟ್ಟಾಗಿದೆ. ಇಲ್ಲಿ ನೋಡಿ, ಇದು ಕಟ್ಟಾಗಿದೆ. ಆ ಇವೆಲ್ಲ ಡ್ಯಾಮೇಜ್ ಆಗಿದ್ರೆ ಅವರು ನಿಲ್ಲಿಸ್ತಾ ಇರ್ಲಿಲ್ಲ. ಮೋಸ್ಟ್ಲಿ ಇದೆಲ್ಲ ನಿಲ್ಸಾದ್ಮೇಲೆ ದಾಳಿಕೋರರು ಅದನ್ನ ಬ್ರೇಕ್ ಮಾಡಿದಾರೆ ಅಂತ ಹೇಳ್ಬೋದು. ಆ ಸ್ನೇಹಿತರೆ, ನೀವು ಮೇಲ್ಕೋಟೆಗೆ ಬಂದ್ರೆ ಆ ಪ್ರತಿಯೊಂದು ಕಲ್ಲನ್ನ ಗಮನ ತುಂಬಾ ಸೂಕ್ಷ್ಮ ಗಮನಿಸಿ. ಕೆಲವು ಕಡೆ ಸಾದಾ ಸೀದಾ ಚಿತ್ರಗಳಿದ್ರೆ ಕೆಲವೊಂದು ಕಡೆ ಅಂತೂ ಅದ್ಭುತವಾದ ಚಿತ್ರಗಳನ್ನ ನೀವು ನೋಡ್ಬೋದು. ಸೊ ಇದು ಬಹಳ ಅದ್ಭುತವಾಗಿದೆ. ಮತ್ತು ಒಂದೇ ಶಿಲ್ಪಿ ಕೆತ್ತಿರ್ಲಿಕ್ಕಿಲ್ಲ, ಯಾಕಂದ್ರೆ ಬೇರೆ ಬೇರೆ ಶಿಲ್ಪಿಯ ಅವರವರ ಕಲ್ಪನೆಗೆ ಮೀರಿದಕ್ಕಿಂತ ಜಾಸ್ತಿ ಯೋಚನೆ ಮಾಡಿ ಕೆತ್ತಿದ್ದಾರೆ. ಸೊ ಅವಾಗೆಲ್ಲ ಎಷ್ಟು ಡೆಡಿಕೇಟೆಡ್ ಇದ್ರು ಅಂದ್ರೆ ನಾವು ಕಲ್ಪನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಬಹಳ ಚೆನ್ನಾಗಿ ಕೆತ್ತಿದ್ದಾರೆ. ಗರ್ಭಗುಡಿಯಿಂದ ಮುಂದೆ ಬರುವಂಥ ಪ್ರತಿಯೊಂದು ಕಂಬಗಳು ಕೂಡ ಬಹಳ ಚೆನ್ನಾಗಿದೆ. ಸೊ ಇದು ಅಲ್ಲಿ ಗರ್ಭಗುಡಿ ಅಲ್ಲಿದೆ.
ಹನ್ನೆರಡನೇ ಶತಮಾನದಲ್ಲಿ ರಾಮಾನುಜಾರ್ಯರು ಹದಿನಾಲ್ಕು ವರ್ಷಗಳ ಕಾಲ ಇಲ್ಲಿ ವಾಸವಾಗಿದ್ರು ಅಂತ ಹೇಳಲಾಗ್ತದೆ. ಈ ಈ ಮೊಘಲರು ಈ ಒಂದು ದೇವಸ್ಥಾನಕ್ಕೆ ಆಕ್ರಮಣ ಮಾಡಿದಾಗ ಇಲ್ಲಿಯ ನಾ ಚೆಲುವ ನಾರಾಯಣ ಸ್ವಾಮಿಯ ವಿಗ್ರಹವನ್ನ ವಶಪಡಿಸ್ಕೊಂಡು ದೆಹಲಿ ತಗೊಂಡೋಗ್ತಾರೆ. ದೆಹಲಿ ತಗೊಂಡೋಗಿ ಈ ಮೊಹಮ್ಮದ್ ಶಾ ತನ್ನ ಪುತ್ರಿ ಬೇಬಿ ನಾಜಿಯರಿಗೆ ಈ ಒಂದು ವಿಗ್ರಹವನ್ನು ಕೊಡ್ತಾರೆ ಅಂತ ಹೇಳಲಾಗ್ತದೆ. ಆ ನಾಜಿಯಾರು ಬೇಬಿ ನಾಜಿಯರ್ ಏನು ಮಾಡ್ತಾಳೆ, ಆ ಒಂದು ಚೆಲುವನಾರಾಯಣ ಸ್ವಾಮಿಯ ವಿಗ್ರಹವನ್ನ ತನ್ನ ಆಟಿಕೆಗಾಗಿ ಬಳಸ್ಕೊಂಡು ಬಹಳ ಅಚ್ಚುಮೆಚ್ಚಾದಂಥ ಆಟಿಕೆ ಆಗಿರ್ತದೆ. ನಂತರ ಆ ಒಂದು ವಿಗ್ರಹ ಏನಾಗುತ್ತೆ ಅವಳ ಪಾಲಾಗಿರುತ್ತೆ. ಇದನ್ನು ಗಮನಿಸಿದಂತಹ ರಾಮಾನುಜಾರ್ಯರು ಮತ್ತೆ ಮೊಹಮ್ಮದ್ ಶಾನ ಭೇಟಿ ಮಾಡ್ತಾರೆ. ಆ ಬ್ಯಾಟ ಭೇಟಿ ಮಾಡಿ ಅವರ ಮನವೊಲಿಸಿ ಆ ವಿಗ್ರಹವನ್ನು ಆ ಒಂದು ನಾಜಿಯಾರನಿಗೆ ಗೊತ್ತಿಲ್ಲದಲೇ ತಗೊಂಡು ಬರ್ತಾರೆ. ಆ ತಗೊಂಡು ಬಂದಾಗ ಏನಾಗ್ತದೆ, ಅವಳು ಆ ಒಂದು ಆಟಿಕೆ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ ಅದರಿಂದ ಅವಳು ಅಸ್ವಸ್ಥಳಾಗ್ತಾಳೆ. ಕೊನೆಗೆ ಮೊಹಮ್ಮದ್ ಶಾ ಇದನ್ನ ರಾಮಾನುಜ ತಿಳಿಸಿದಾಗ ಆ ಒಂದು ವಿಗ್ರಹ ಅವಳು ನೋಡ್ಬೇಕಂತೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ಆ ವಿಗ್ರಹವನ್ನು ನೋಡಿದ ತಕ್ಷಣ ಅವಳು ಪ್ರಾಣವನ್ನು ಬಿಡ್ತಾಳೆ. ಇನ್ ಅವಳ ಪ್ರೀತಿಗೆ, ಈ ಚೆಲುವನಾರಾಯಣ ಪ್ರೀತಿಗೆ ಇಂದಿಗೂ ಕೂಡ ಆ ಒಂದು ನೀವು ಚೆಲುವನಾರಾಯಣ ಸ್ವಾಮಿಯ ಆ ಒಂದು ಕಾಲ ಕೆಳಗೆ ಆ ಒಂದು ಬೀಬಿ ನಾಜಿಯಾರ್ನ ಪ ಒಂದು ಪ್ರತಿಮೆಯನ್ನು ಕಾಣ್ಬೋದು.
ಇದೊಂದು ಕಂಬದಲ್ಲಿ ನೋಡ್ಬೋದು, ಆ ರಂಗನಾಥರು ರಂಗನಾಥ ದೇವಸ್ಥಾನ ಸ್ವಾಮಿ ಹೇಗೆ ಆ ಏನು ಮಲಗಿದ್ದಾರೆ ಅಂತ ಇಲ್ಲಿ ಕಾಣ್ಬೋದು. ಇಲ್ಲೊಂದು ವಿಶೇ ವಿಶೇಷವಾದಂತಹ ಒಂದು ಕಂಬದಲ್ಲಿ ಬರೆದಿದ್ದಾರೆ. ಬಹಳ ಅದ್ಭುತವಾದಂತಹ ಒಂದು ಇದು ವಿಗ್ರಹ. ಆ ಜೊತೆಗೆ ಕಂಬ ಇಲ್ಲಿಯ ಚೆಲುವನಾರಾಯಣ ಸ್ವಾಮಿಯ ದೇವಸ್ಥಾನದಲ್ಲಿ ಆ ಸುತ್ತಲೂ ಇರುವ ಮಂಟಪದಲ್ಲಿ ಕೆಲವೊಂದು ವಿಶೇಷವಾದ ಕಲ್ಲುಗಳಿರೋದು. ಒಂದೊಂದು ಕಲ್ಲುಗಳು ಒಂದೊಂದು ಕತೆ ಹೇಳುತ್ತೆ. ಕೆಲವೊಂದು ಶ್ಲೋಕಗಳನ್ನ ಇರ್ಬೋದು ಅಥವಾ ಶಿಲ್ಪಿ ಹೆಸರುಗಳನ್ನ ಇಲ್ಲಿ ಹಾಕಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಇವೆಲ್ಲ ಒಂದು ಆ ಏನು ವಿಷ್ಣುವಿನ ಅವತಾರಗಳನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸೊ ಬಹಳ ಅದ್ಭುತವಾಗಿ ಆ ಮಾಡಿದಂತಹ ಈ ಈ ಒಂದು ಚೆಲುವನಾರಾಯಣ ಸ್ವಾಮಿ ಮೇಲ್ಕೋಟೆಯಲ್ಲಿ ಸೊ ಬಹಳ ಅದ್ಭುತವಾಗಿದೆ. ಒಂದೊಂದು ಶಿಲ್ಪಗಳ ಕೆತ್ತನೆಗಳು ಕೂಡ ನಮಗೆ ಮೈ ಪುಳಕವನ್ನಿಸುತ್ತೆ. ಎಷ್ಟು ಕಷ್ಟ ಆಗಿರ್ಬೋದು, ಎಷ್ಟು ದಿನಗಳು ಈ ಈ ಒಂದು ಕಲ್ಲನ್ನು ಕೆತ್ತಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದು ಇಲ್ಲಿ. ಅದು ವಿಶೇಷವಾದಂತಹ ಕಂಬದಲ್ಲಿ ಆ ಗಣೇಶನನ್ನ ಇಲ್ಲಿ ಕೆತ್ತಿದ್ದಾರೆ. ನಾನು ನೋಡಿದ ಪ್ರಕಾರ ಸುಮಾರು ಕಲ್ಲುಗಳಲ್ಲಿ ವಿಷ್ಣುವಿನ ಅವತಾರಗಳೇ ತುಂಬಾ ಇದೆ. ಅಂತರಲ್ಲಿ ಇಲ್ಲೊಂದು ಕಂಬ ಮಾತ್ರ, ಕಂಬದಲ್ಲಿ ಆ ಒಂದು ಗಣೇಶನ ಮೂರ್ತಿಯನ್ನ ಸಂಪೂರ್ಣವಾಗಿ ಕೆತ್ತಿದ್ದಾರೆ. ಬಹಳ ಅದ್ಭುತವಾಗಿದೆ. ಎಷ್ಟು ಅದ್ಭುತವಾಗಿದೆ ಅಂದ್ರೆ ನೀವು ಇಮ್ಯಾಜಿನೇಷನ್ ಮಾಡೋಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇದೆಲ್ಲ ಸಾಮಾನ್ಯ ಸಾವಿರ ವರ್ಷದಿಂದ ಕೆತ್ತಂತಹ ಆ, ಒಂದು ಕಂಬ ಇರಬೇಕು. ಇದು ಹೊಯ್ಸಳ ದೊರೆ ವಿಷ್ಣುವರ್ಧನ ಈ ಒಂದು ಈ ದೇವಸ್ಥಾನವನ್ನ ಹೇಗೆ ಜೀರ್ಣೋದ್ಧಾರ ಮಾಡಿದ್ರು ಅಂತ ಹೇಳಿ ನೀವು ಇಲ್ಲಿ ಬಂದು ನೋಡಿದಾಗಲೇ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲೆಲ್ಲ ಕಲ್ಲುಗಳಲ್ಲೂ ಕೆಲವು ಕಲ್ಲುಗಳಲ್ಲಿ ಸಾದಾ ಸೀದಾ ಇದೆ. ಈ ಕಲ್ಲು ನೋಡಿ, ಇಲ್ಲೊಂದು ಕಲ್ಲಿದೆ. ಈ ಕಲ್ಲಲ್ಲಿ ಯಾವುದೇ ರೀತಿಯ ಚಿತ್ರಗಳು ಇಲ್ಲ. ಮುಂದೆ ಮೋಸ್ಟ್ಲಿ ಇದನ್ನೆಲ್ಲ ಕೆತ್ತಲಿಕ್ಕಂತಾನೆ ಇಲ್ಲಿ ಕೂ ಇಲ್ಲಿ ನಿಲ್ಸಿದ ಮೇಲೆ ಕೆತ್ತಿದ್ದಾರೆ ಅಂತ ಹೇಳಿ ಈ ಕಲ್ಲಿಂದ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಈ ತರ ನಿಲ್ಸ್ಪಾಟ ಆದ್ಮೇಲೆ ಅವರಿಗೆ ಯಾವ ಚಿತ್ರಗಳು ಬೇಕೋ ಆ ಥರ ಈ ಚಿತ್ರಗಳನ್ನ ಕೆತ್ತಾ ಇದ್ರು. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಬಗಳನ್ನು ಸಂಪೂರ್ಣವಾಗಿದೆ. ಕೆಲ ಕಂಬಗಳು ಮಾತ್ರ ಹಾಗೆ ಬಿಟ್ಟಿದ್ದಾರೆ. ಕಂಬದಲ್ಲಿ ಎಷ್ಟು ಅದ್ಭುತವಾಗಿ ಚಿತ್ರಗಳನ್ನು ಮಾಡಿದ್ದಾರೆ ಅಂದ್ರೆ, ಈ ಹಗ್ಗ ಏನಿದೆ, ಹಗ್ಗವನ್ನ ಯಾವ ರೀತಿ ಅದ್ರ ಚಿತ್ರ ಇರುತ್ತೆ ಆ ರೀತಿ ಹಗ್ಗವನ್ನ ಇಲ್ಲಿ ಕೆತ್ತಿದ್ದಾರೆ. ಬಹಳ ಸೂಕ್ಷ್ಮವಾಗಿ ನೋಡ್ಬೋದು. ಮತ್ತು ಇಲ್ಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಆ ಜುಟ್ಟು ಜುಟ್ಟು ಸಹ ಕಂಬಕ್ಕೆ ಹೇಗೆ ಜಾಯಿಂಟ್ ಆಗಿದೆ ಅಂತ ಇಲ್ಲಿ ನೋಡ್ಬೋದು. ಬಹಳ ಅದ್ಭುತವಾದಂಥ ಇವೆಲ್ಲ ಚಿತ್ರಣಗಳು. ಶಿಲ್ಪಕಲೆಯಲ್ಲಿ ಇವೆಲ್ಲ ಒಂದು ಒಂದು ಏನು ಕಲಾಗಾರನ ಕಲಾಗಾರನ ಕೌಶಲ್ಯವನ್ನ ಮೇಲೆ ತೋರಿಸುತ್ತೆ. ನೋಡಿ, ಇಲ್ಲೊಂದು ಏನ್ ಸೇಮ್ ಈ ತರ ಪೀಸ್ ಇತ್ತು, ಈ ಪೀಸು ಇಲ್ಲೊಂದು ಪೀಸ್ ಇತ್ತು ಅನ್ಸುತ್ತೆ. ಇದು ಇದು ಡ್ಯಾಮೇಜ್ ಆಗಿದೆ. ಮೋಸ್ಟ್ಲಿ ಇದು ಆ ಏನು ದಾಳಿಕೋರರಿಂದ ಡ್ಯಾಮೇಜ್ ಆದಂತ ಒಂದು ಚಿತ್ರಣ ಅಂತ ಕಾಣುತ್ತೆ. ಸೊ ಬಹಳ ಸೂಕ್ಷ್ಮವಾದಂಥ ಕೆತ್ತನೆ ಇದು ಇಲ್ಲಿ ಕಾಣುತ್ತೆ. ಆ ಇಲ್ಲಿ ಇಲ್ಲೂ ಕೂಡ ಡ್ಯಾಮೇಜ್ ಮಾಡಿದ್ದಾರೆ. ಸೊ ಈ ತರ ಸಂಪೂರ್ಣವಾಗಿ ಇರುವಂತ ಅದ್ಭುತವಾದಂಥ ಒಂದು ಇದು ಕೆತ್ತನೆ.
ಸ್ನೇಹಿತರೆ, ಇದಾಗಿತ್ತು ಈ ಒಂದು ಚೆಲುವನಾರಾಯಣ ಸ್ವಾಮಿಯ ಚಿಕ್ಕದಾದಂಥ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.
ನೋಡ್ದಂಗೆ.
ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನಿಮ್ಮ ಸಪೋರ್ಟ್ ಸದಾ ನಮಗಿರುತ್ತೆ ಅಂತೇಳಿ ನಾವು ಭಾವಿಸ್ತೀವಿ. ಧನ್ಯವಾದಗಳು.